ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Advocate ಭವ್ಯ. Kanoonu Astra ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ಕಳೆದ ಬಾರಿ ನಾನು ಅಪ್ಲೋಡ್ ಮಾಡಿರುವಂತಹ ವಿಡಿಯೋದಲ್ಲಿ ಖರಾಬು ಜಮೀನು ಎಂದರೇನು, ಯಾವ ಒಂದು ಉದ್ದೇಶಕ್ಕಾಗಿ ಆ ಒಂದು ಜಮೀನನ್ನು ಬಳಸಲಾಗುತ್ತೆ ಹಾಗೂ ಆ ಖರಾಬು ಎಂದರೇನು, ಅದರ ಸಂಪೂರ್ಣ ಮಾಹಿತಿಯನ್ನು ನಾನು ಕಳೆದ ವಿಡಿಯೋದಲ್ಲಿ ಅಪ್ಲೋಡನ್ನು ಮಾಡಿದ್ದೀನಿ. ನೀವೇನಾದರೂ ಆ ಒಂದು ವಿಡಿಯೋನ ನೋಡಿಲ್ಲ ಅಂತ ಹೇಳಿದ್ರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಹಾಕಿರ್ತೀನಿ, ದಯವಿಟ್ಟು ವಿಡಿಯೋನ ನೋಡಿ. ಯಾಕಂದರೆ ನೀವು ಖರಾಬಿನ ಮಾಹಿತಿಯನ್ನು ತಿಳ್ಕೊಳ್ಬೇಕಂತ ಹೇಳಿದ್ರೆ ಆ ಖರಾಬು ಎಂದರೇನು ಅದರ ಸಂಪೂರ್ಣ ಮಾಹಿತಿನ ತಿಳ್ಕೊಂಡಾಗ ಮಾತ್ರ ನೀವು ಬಾ ಖರಾಬನ ಅಂದರೆ ಏನು ಅನ್ನೋದನ್ನು ತಿಳ್ಕೊಂಡಾಗ ನಿಮಗೆ ಸಂಪೂರ್ಣವಾಗಿ ಅದರ ಮಾಹಿತಿ ಸಿಕ್ಕಿದಂತಾಗತ್ತೆ. ಹಾಗೂ ಈ ವಿಡಿಯೋದಲ್ಲಿ ನಾನು ಬಾ ಖರಾಬ್ ಅಂದರೆ ಏನು, ಇದರ ಉಪಯೋಗ ಯಾವ ರೀತಿಯಾಗಿ ಇರುತ್ತೆ, ಇದರ ಹೊಣೆಗಾರಿಕೆಗಳೇನು ಹಾಗೂ ಇದರ ನಿಬಂಧನೆ ಏನು, ಇದರ ಬಗ್ಗೆ ಸಂಪೂರ್ಣ ಮಾಹಿತಿನ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ ಅಂತ ಹೇಳ್ತಾ, ನೀವೇನಾದರೂ ನನ್ನ ಚಾನಲ್ನ ಮೊದಲನೇ ಬಾರಿ ನೋಡ್ತಾ ಇದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಇದರಿಂದಾಗಿ ನಾನು ಮಾಡುವಂತಹ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ ಹಾಗೂ ನೀವು ಹೆಚ್ಚಾಗಿ ಕಾನೂನು ಮಾಹಿತಿಯನ್ನು ತಿಳ್ಕೊಳ್ಳೋದಕ್ಕೆ ಸಹಾಯ ಆಗತ್ತೆ ಅಂತ ಹೇಳ್ತಾ, ವೀಕ್ಷಕರೇ, ಸಾರ್ವಜನಿಕರ ಉಪಯೋಗದ ಉದ್ದೇಶಕ್ಕಾಗಿ ಮೀಸಲಿಟ್ಟ ಜಾಗವನ್ನು ಬಾ ಖರಾಬು ಎಂದು ಕರೆಯಲಾಗುತ್ತೆ. ಅಂದರೆ ಈ ಒಂದು ಜಮೀನು ಒಂದು ಕೃಷಿಗೆ ಯೋಗ್ಯವಲ್ಲದಂತಹ ಭೂಮಿಯಾಗಿರುತ್ತೆ. ಹಾಗೂ ಈ ಒಂದು ಖರಾಬು ಜಾಗ ಏನಿರುತ್ತೆ, ಮಾರಾಟ ಪತ್ರ ಮತ್ತು ಇತರ ದಾಖಲೆಗಳಲ್ಲಿ ಸಾಗುವಳಿ ಮಾಡಬಹುದಾದ ಭೂಮಿಯ ಜೊತೆಯಲ್ಲಿ ಇದನ್ನು ಸೇರಿಸಲಾಗುವುದಿಲ್ಲ. ಬಾ ಖರಾಬ್ನ ಒಂದು ಜಾಗದಲ್ಲಿ ಆ ಖರಾಬನ್ನು ಯಾವ ರೀತಿಯಲ್ಲಿ ಎಷ್ಟು ರೀತಿಯಲ್ಲಿ ನಿಮಗೆ ಜಮೀನಿದೆ ಅಂತ ಹೇಳಿ ತೋರಿಸಲಾಗತ್ತೆ, ಬಟ್ ಇದರಲ್ಲಿ ಸೇರಿಸೋದಿಲ್ಲ. ಇದಾದ ನಂತರದಲ್ಲಿ ಈ ಒಂದು ಬಾ ಖರಾಬನ್ನು ನಾವು ಯಾವ ರೀತಿಯಾಗಿ ಗುರುತಿಸುವುದು ಅಂತ ನೋಡೋದಾದರೆ, ಇದು ಮೊದಲನೇದಾಗಿ ಕೃಷಿಯೇತರ ಭೂಮಿಯಾಗಿರುತ್ತೆ, ಅಂದರೆ ಸಾಗುವಳಿ ಮಾಡೋದಕ್ಕೆ ಯೋಗ್ಯವಲ್ಲದಂತಹ ಭೂಮಿಯಾಗಿರುತ್ತೆ. ಇದಾದ ನಂತರದಲ್ಲಿ ಇದು ಸರ್ಕಾರಕ್ಕೆ ಸೇರಿದ್ದಾಗಿರುತ್ತೆ. ಸರ್ಕಾರಕ್ಕೆ ಅಂತ ಹೇಳಿದ್ರೆ ಯಾವ ರೀತಿಯಿಂದಾದರೂ ಕೂಡ ಸಾರ್ವಜನಿಕರ ಉಪಯೋಗಕ್ಕಾಗಿ ಸರ್ಕಾರ ಇದನ್ನು ಯಾವುದೇ ಒಂದು ಉದ್ದೇಶದಿಂದಾಗಿ ಬಳಸಿಕೊಳ್ಳಬಹುದು. ಅಂದರೆ ಒಂದು ಸರ್ಕಾರದ ಕಚೇರಿಗಳನ್ನು ಕಟ್ಟಬಹುದು, ಅಥವಾ ಸರ್ಕಾರ ಕಟ್ಟಡಗಳನ್ನು ಕಟ್ಟಬಹುದು, ಅಥವಾ ರಸ್ತೆಯನ್ನು ಮಾಡಬಹುದು, ರೈಲು ಮಾರ್ಗಗಳನ್ನು ಮಾಡಬಹುದು. ಈ ರೀತಿಯಾಗಿ ಸಾರ್ವಜನಿಕರ ಉದ್ದೇಶಕ್ಕಾಗಿ ಇದನ್ನು ಬಳಸಲಾಗಿರುತ್ತೆ. ಸಾರ್ವಜನಿಕ ಉದ್ದೇಶಕ್ಕಾಗಿ ಕಾಯ್ದಿರಿಸಲಾಗಿರುತ್ತೆ. ಅಂದರೆ ಒಂದು ಯಾವುದೇ ರೀತಿಯಾದಂತಹ ಸಾರ್ವಜನಿಕರಿಗೆ ಉಪಯೋಗವಾಗುವಂತಹ ಆಸ್ಪತ್ರೆಯಾಗಿರ್ಬೋದು ಅಥವಾ ಪಾರ್ಕ್ ಆಗಿರ್ಬೋದು. ಈ ರೀತಿಯಾಗಿ ಒಂದು ಸಾರ್ವಜನಿಕರಿಗಾಗಿ ಉಪಯೋಗವನ್ನು ಮಾಡಲಾಗಿರುವಂತಹ ಉದ್ದೇಶಕ್ಕಾಗಿ ಇದನ್ನು ಬಳಸಿಕೊಳ್ಳಲಾಗುತ್ತೆ. ಇದಾದ ನಂತರದಲ್ಲಿ ಸಮಾಧಿ ಅಥವಾ ಸ್ಮಶಾನ ಒಂದು ಉದ್ದೇಶಕ್ಕಾಗಿ ಇದನ್ನು ಬಳಸಿಕೊಳ್ಳಲಾಗತ್ತೆ.
ಇದಾದ ನಂತರದಲ್ಲಿ ಯಾವುದೇ ಒಬ್ಬ ರೈತನ ಒಂದು ಜಮೀನಿಗೆ ಹೋಗಬೇಕು ಅಥವಾ ಬರಬೇಕು ಅಂತ ಹೇಳಿದ್ರೆ ಕಾಲುದಾರಿ ಅವಶ್ಯಕವಾಗಿರುತ್ತೆ. ಕಾಲುದಾರಿ ಅಥವಾ ಬಂಡಿದಾರಿ ಅಂತ ಹೇಳಿ ನಾವು ಇದನ್ನು ಕರಿತೀವಿ. ಆ ಒಂದು ಏನು ರಸ್ತೆಗೆ ಸಂಬಂಧಪಟ್ಟಿರುವಂತಹ, ಕಾಲುದಾರಿಗೆ ಸಂಬಂಧಪಟ್ಟಿರುವಂತಹ ಜಾಗವನ್ನು ಕೂಡ ಬಾ ಖರಾಬ್ ಅಂತ ಹೇಳಿ ಕರೆಯಲಾಗತ್ತೆ. ಇದಾದ ನಂತರದಲ್ಲಿ ಎತ್ತಿನ ಗಾಡಿ, ನಾಲ, ಜಾನುವಾರು ಇವೆಲ್ಲವೂ ಕೂಡ ಓಡಾಡುವಂತಹ ಒಂದು ಏನು ಜಾಗ ಇರುತ್ತೆ, ಅವೆಲ್ಲವೂ ಕೂಡ ಬಾ ಖರಾಬಿಗೆ ಸಂಬಂಧಿಸಿದ್ದಾಗಿರುತ್ತದೆ. ಇದಾದ ನಂತರದಲ್ಲಿ ಆ ಒಂದು ಬಾ ಖರಾಬನ್ನು ಗುರುತಿಸುವಾಗ ಕೆಲವೊಂದಷ್ಟು ನಿಬಂಧನೆಗಳು ಮತ್ತು ಹೊಣೆಗಾರಿಕೆಗಳು ಇರುತ್ತದೆ. ಯಾವ ರೀತಿಯಾಗಿ ಅಂತ ಹೇಳಿದ್ರೆ, ಮೊದಲನೇದಾಗಿ ಬಾ ಖರಾಬು ಸರ್ಕಾರದ ಸ್ವತ್ತಾಗಿರುತ್ತದೆ. ಪ್ರತಿಯೊಬ್ಬರನ್ನು ಕೂಡ ರಕ್ಷಿಸುವಂತಹ ಹೊಣೆಗಾರಿಕೆ ಸರ್ಕಾರದ್ದಾಗಿರುತ್ತದೆ. ಸರ್ಕಾರದ ಅನುಮತಿ ಇಲ್ಲದೆ ಯಾವುದೇ ರೀತಿಯಿಂದಲೂ ಕೂಡ ಅದನ್ನು ಬಳಸುವಂತಿಲ್ಲ. ಸರ್ಕಾರದ ಅನುಮತಿ ಇಲ್ಲದೆ ಯಾವುದೇ ಒಂದು ಚಟುವಟಿಕೆಯನ್ನ ಬಾ ಖರಾಬ್ನ ಜಾಗದಲ್ಲಿ ನಡೆಸುವಂತಿಲ್ಲ. ಇದಾದ ನಂತರದಲ್ಲಿ ಅಕ್ಕಪಕ್ಕದ ಜಮೀನಿನ ಜನರು ಬಾ ಖರಾಬ್ನ ಜಮೀನಿನಲ್ಲಿ ಒತ್ತುವರಿಯನ್ನ ಮಾಡುವಂತಿಲ್ಲ. ಅನಾದಿ ಕಾಲದಿಂದಲೂ ಸಾಗುವಳಿಯನ್ನ ಮಾಡುತ್ತಾ ಬಂದಿರುವಂತಹ ವ್ಯಕ್ತಿ, ಖಾಸಗಿ ವ್ಯಕ್ತಿ ಆ ಒಂದು ಜಾಗವನ್ನ ಪಡೆದುಕೊಳ್ಳಬೇಕಾದರೆ ಅದಕ್ಕೆ ಸಂಬಂಧಿಸಿದಂತಹ ಎಲ್ಲ ರೀತಿಯ ಡಾಕ್ಯುಮೆಂಟ್ಗಳನ್ನು, ದಾಖಲಾತಿಗಳನ್ನು ತಹಶೀಲ್ದಾರರಿಗೆ ನೀಡಿ ಸಬ್ಮಿಟ್ ಮಾಡಿ ಅವರ ಒಂದು ಪರಿಶೀಲನೆಯ ನಂತರ ಅವರು ಗ್ರಾಂಟೆಡ್ ಮಾಡಿದ ನಂತರದಲ್ಲಿ ಆ ಒಂದು ಮಂಜೂರಾತಿಯನ್ನು ಪಡೆಯಬಹುದು. ಇದಾದ ನಂತರದಲ್ಲಿ ಖಾಲಿ ಪ್ರದೇಶ ಅಥವಾ ಕುಸಿದು ಬಿದ್ದಿರುವಂತಹ ಕಟ್ಟಡ, ಪಾಳು ಬಿದ್ದಿರುವಂತಹ ಮನೆ ಇವೆಲ್ಲವೂ ಕೂಡ ಸರ್ಕಾರದ ಅಥಾರಿಟಿಯಲ್ಲಿರುತ್ತೆ. ಹಾಗಾಗಿ ಇದಕ್ಕೆ ಯಾವುದೇ ರೀತಿಯಾದಂತಹ ತೆರಿಗೆಯನ್ನು ಪಾವತಿಸುವಂತಿಲ್ಲ. ಯಾವ ಒಂದು ಉದ್ದೇಶಕ್ಕಾಗಿ ಆ ಒಂದು ಬಾ ಖರಾಬನ್ನು ಉದ್ದೇಶಪೂರ್ವಕವಾಗಿ ಗುರುತು ಮಾಡಲಾಗಿರುತ್ತದೆಯೋ ಆ ಒಂದು ಉದ್ದೇಶಕ್ಕಾಗಿ ಮಾತ್ರನೇ ಬಳಸಲಾಗಿರುತ್ತದೆ. ಇದಾದ ನಂತರದಲ್ಲಿ ಆ ಒಂದು ಬಾ ಖರಾಬನ್ನು ಒತ್ತುವರಿ ಮಾಡುವುದು ಅಥವಾ ನಾಶವನ್ನು ಮಾಡುವುದು, ಈ ರೀತಿಯಾದಂತಹ ಕೆಲಸವನ್ನು ಮಾಡಿದರೆ ಅಪರಾಧ. ಇದಕ್ಕೆ ಕಾನೂನು ರೀತಿಯ ಶಿಕ್ಷೆಯನ್ನು ಕೂಡ ಕೊಡಿಸಲಾಗುತ್ತದೆ. ಇದಿಷ್ಟು ಕೂಡ ಬಾ ಖರಾಬಿಗೆ ಸಂಬಂಧಿಸಿದಂತಹ ಮಾಹಿತಿ. ಈ ಮಾಹಿತಿ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ದಯಮಾಡಿ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಇದಾದ ನಂತರದಲ್ಲಿ ನಿಮ್ಮ ಅನಿಸಿಕೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಆದಷ್ಟು ಜನರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಎಲ್ಲರಿಗೂ ಕೂಡ ಕಾನೂನು ಮಾಹಿತಿ ತಿಳ್ಕೊಳ್ಳೋದಕ್ಕೆ ಸಹಾಯ ಆಗತ್ತೆ ಅಂತ ಹೇಳ್ತಾ ಧನ್ಯವಾದಗಳು.